Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು 12ನೇ ಕಂತಿನ ಗೃಹಲಕ್ಷ್ಮಿ ಹಣದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಹಾಗಿದ್ರೆ ಏನಿದು ಅಂತ ನೋಡೋದಾದ್ರೆ, ನೀವು ಗೊತ್ತಿರ್ಬೋದು, ಎಲ್ರಿಗೂ ಕೂಡ 11ನೇ ಕಂತಿನ ಹಣ ಆಲ್ಮೋಸ್ಟ್ ಎಲ್ರಿಗೂ 90 to 95% ಅಷ್ಟು ಜನರಿಗೂ ಗೃಹ ಎಲ್ಲರ ಖಾತೆಗೂ ಕೂಡ ಜಮಾ ಆಗಿದೆ. ಆದರೂ ಎಲ್ಲೋ ಬೆರಳೆಣಿಕೆ ಎಷ್ಟು ಮಂದಿಗಷ್ಟೇ ಜಮಾ ಆಗಿಲ್ಲ ಅಕೌಂಟಿಗೆ. ಬಟ್ ಇನ್ನು ಮಿಕ್ಕಿದವರು ಎಲ್ರಿಗೂ ಕೂಡ ಹಣ ಆಗಿದೆ. ಆದರೆ 12ನೇ ಕಂತಿನ ಹಣ ಯಾರಿಗೂ ಬಂದಿಲ್ಲ. ನಿಮಗೆ ಗೊತ್ತಿರ್ಬೋದು, ನಾನು ಕೂಡ last time 2 to 3 videos ಮಾಡಿದ್ದೆ. ಬೇರೆ ಕಡೆಯಿಂದ ಕೂಡ ಮಾಹಿತಿ ಬಂದಿತ್ತು. ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ, ಮಹಿಳಾ ಮತ್ತೆ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿದ್ರು. 11 ಮತ್ತೆ 12ನೇ ಕಂತಿನ ಹಣ ಒಟ್ಟಿಗೆ 4000 ಜಮಾ ಆಗುತ್ತೆ ಅಂತೇಳಿ ಅವರು ಒಂದು ಮಾಹಿತಿನ ಕೊಟ್ಟಿದ್ರು, ಅಪ್ಡೇಟ್ ಆಗಿತ್ತು. ಆದ್ರೆ ಏನಾಯ್ತಪ್ಪ ಕೊನೆಗೆ ಅಂತಂದ್ರೆ, ಎಲ್ರಿಗೂ ಬರೀ ಕೇವಲ 11ನೇ ಕಂತಿನ ಹಣ ಮಾತ್ರ ಎಲ್ಲರ ಖಾತೆಗೆ ಜಮಾ ಆಯಿತು, 2-2 ಸಾವಿರ ರೂಪಾಯಿ ಅಷ್ಟೇ. ಆದ್ರೆ 12ನೇ ಕಂತಿನ ಹಣ ಬಂದೇ ಇಲ್ಲ. ಏನೋ ಸಮ್ ಇಶ್ಯೂಸ್ ಇರ್ಬೋದು, ಏನೋ ತಾಂತ್ರಿಕ ದೋಷಗಳಿರ್ಬೋದು ಅಂತೇಳಿ ಎಲ್ಲರೂ ಕೂಡ ಸುಮ್ಮನೆ ಆಗಿದ್ರು. ಆದ್ರೆ ಏನಾಯ್ತು, ಇವಾಗ ಆಲ್ರೆಡಿ ಆಗಸ್ಟ್ 25, ಇನ್ನು ಮಿಕ್ಕಿದ 12ನೇ ಕಂತಿನ ಹಣ ಬಂದು ಆಗಸ್ಟ್ 25ನೇ ತಾರೀಕಿಗೆ ಜಮಾ ಆಗುತ್ತೆ ಅಂತ ಹೇಳಿದ್ರು. ಆದ್ರೆ ಆಗಸ್ಟ್ 25 ಮುಗ್ದು ಒಂದು ದಿನ ಕೂಡ ಆಗೋಯ್ತು. ಇನ್ನೂ ಕೂಡ ಯಾರ ಖಾತೆಗೂ ಕೂಡ 12ನೇ ಕಂತಿನ ಗೃಹಲಕ್ಷ್ಮಿ ಹಣ ಜಮಾ ಆಗಿಲ್ಲ, ಹೌದಲ್ವಾ? ಮೋಸ್ಟ್ಲಿ ಏನ್ ಅನ್ಕೋಬಹುದು ಅಂತ ಅಂದ್ರೆ, ಲಾಸ್ಟ್ ಟೈಮು ವರಮಹಾಲಕ್ಷ್ಮಿ ಹಬ್ಬ ಹತ್ರ ಮಾಡ್ಕೊಂಡು 11ನೇ ಕಂತಿನ ಗೃಹಲಕ್ಷ್ಮಿ ಹಣ 2000 ರೂಪಾಯಿನ ಅಕೌಂಟಿಗೆ ಹಾಕಿದ್ರು. ಮೋಸ್ಟ್ಲಿ ಈ ಸರಿನೂ ಕೂಡ ಇನ್ನೇನು ಗೌರಿ ಹಬ್ಬ, ಗೌರಿ ಗಣೇಶ ಹಬ್ಬ ಇದೆ ಅಲ್ವಾ ಮುಂದಿನ ತಿಂಗಳು 6-7ಕ್ಕೆ, ಆ ಟೈಮಿಗೆ ಮಹಿಳೆಯರೆಲ್ರಿಗೂ ಕೂಡ ಬಾಗಿಣದ ರೂಪದಲ್ಲಿ 2-2 ಸಾವಿರ ರೂಪಾಯಿ ಕೊಡ್ತಾರೆ ಅಂತ ಅನ್ಸುತ್ತೆ. ಆ ಥರ ನಾವು ಊಹೆ ಮಾಡ್ಕೋಬೇಕು ಅಷ್ಟೇ. ಈಗ ಆ ಪ್ರಾಬ್ಲಮ್ಸ್ ಈ ಪ್ರಾಬ್ಲಮ್ಸ್ ಅಂತೆಲ್ಲ ಹೇಳಿ ಅಷ್ಟು ಲೇಟ್ ಮಾಡಿದ್ರು. ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ರು, ಜೊತೆಗೆ ಜೂನಲ್ಲೇ ಬರುತ್ತೆ, ಜುಲೈಯಲ್ಲೇ ಬರುತ್ತೆ ಅಂದ್ರು, ಆಗಸ್ಟಲ್ಲಿ ಬರುತ್ತೆ ಅಂದ್ರು. ಬಟ್ ಆದ್ರೂ ಕೂಡ ಈಗ ಆಲ್ರೆಡಿ ಆಗಸ್ಟ್ 25ನೇ ತಾರೀಕು ಕಳೆದು 26ನೇ ತಾರೀಕಿದೆ ಇವತ್ತು. ಆದ್ರೂ ಕೂಡ ಇನ್ನೂ ಯಾರಿಗೂ ಗೃಹಲಕ್ಷ್ಮಿ ಹಣದ 12ನೇ ಕಂತು ಬಂದೇ ಇಲ್ಲ. ಆದ್ರೂ ನೋಡೋಣ, ಗೌರಿ ಗಣೇಶ ಹಬ್ಬದಷ್ಟೊತ್ತಿಗೆ ಬರುತ್ತೆ ಅನ್ಸುತ್ತೆ. ಯಾವ ಅಂದಾಜಿನ ಮೇಲೆ ಅಂದ್ರೆ, ನಾನು ಆಗ್ಲೇ ಹೇಳ್ದಾಗೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೇಗೆ ಹಣ ಬಂತು ಅದೇ ತರ ಗೌರಿ ಗಣೇಶ ಹಬ್ಬಕ್ಕೆ ಬರುತ್ತೆ ಅಂತ ಅನ್ಕೋಬಹುದು. ಆದ್ರೆ ಎಲ್ಲೂ ಕೂಡ ಸ್ಪಷ್ಟನೆಯನ್ನ ಕೊಟ್ಟಿಲ್ಲ. ಸೊ ಫೈನಲಿ 12ನೇ ಕಂತಿನ ಹಣ ಯಾರಿಗೂ ಕೂಡ, ಯಾರ ಅಕೌಂಟಿಗೂ ಕೂಡ, ಯಾರ ಖಾತೆಗೂ ಕೂಡ 12ನೇ ಕಂತಿನ ಗೃಹಲಕ್ಷ್ಮಿ ಹಣ ಯಾರ ಖಾತೆಗೂ ಇನ್ನೂ ಜಮಾ ಆಗಿಲ್ಲ. ಆಲ್ರೆಡಿ ಬಂತಂತೆ, ಬಂದಿದೆ, ಆಯಿತು, ಹೋಯ್ತು, ಹಾಗೆ ಹೇಗೆ ಇದೆಲ್ಲ ಸುಳ್ಳು. ಆದರೆ 12ನೇ ಕಂತಿನ ಹಣ ಮಿಸ್ ಆಗಲ್ಲ, ಬಂದೇ ಬರುತ್ತೆ. ಬಟ್ ಇನ್ನೂ ಅವರು ಯಾವಾಗ ಹಾಕ್ತೀವಿ ಅಂತ ಕ್ಲಾರಿಟಿಯನ್ನು ಕೊಟ್ಟಿಲ್ಲ. ಅವರು ಲಾಸ್ಟ್ ಟೈಮ್ ಎಲ್ಲ ಕೊಟ್ಟಿದ್ದ ಕ್ಲಾರಿಟಿ ಪ್ರಕಾರ 11 ಮತ್ತು 12ನೇ ಕಂತಿನ ಹಣ ಎರಡು ಒಟ್ಟಿಗೆ ಹಾಕ್ತೀವಿ ಅಂತ ಹೇಳಿದ್ರು. ಆಗಸ್ಟಲ್ಲೇ ಹಾಕ್ತೀವಿ ಅಂದ್ರು, ಜುಲೈಲೇ ಆಗ್ಬೋದು ಅಂತ ಹೇಳಿದ್ರು. ಬಟ್ ಯಾವುದೂ ಕೂಡ ಕ್ಲಾರಿಟಿ ಸಿಗಲಿಲ್ಲ. ಒಂದೇ ಒಂದು ಕಂತಿನ ಹಣ ಬಂದಿದೆ. ಬಟ್ 12ನೇ ಕಂತಿನ ಹಣ ಈಗ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೋಲಿಕೆ ಮಾಡ್ಕೊಂಡ್ರೆ ಅವಾಗ ಹೇಗೆ ಬರ್ತೋ ಅದೇ ಥರ ಈ ಸರಿ ಗೌರಿ ಹಬ್ಬಕ್ಕೆ ಬಾಗಿನ ರೂಪದಲ್ಲಿ ಸಿಗ್ಬೋದು ಅಂತ ಅನ್ಕೋಬೋದು. ಅದು ಬಿಟ್ಟರೆ ಇನ್ನು ಆಲ್ರೆಡಿ ಬಂದಿದೆಯಂತೆ, ಬತ್ತು, ಹಾಗೆ ಹೀಗೆ ಇದೆಲ್ಲ ಸುಳ್ಳಾಗಿರುತ್ತೆ. ಬಟ್ ಖಂಡಿತವಾಗಿಯೂ ಮಿಸ್ ಆಗಲ್ಲ, 12ನೇ ಕಂತಿನ ಹಣ ಬಂದೇ ಬರುತ್ತೆ. ಸೊ ಇದಾಗಿತ್ತು ಸಣ್ಣ ಒಂದು ಕ್ಲಾರಿಟಿ ವಿಡಿಯೋ ಬಗ್ಗೆ. ಮತ್ತೊಂದು ವಿಡಿಯೋ ಜೊತೆ ನಾಳೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬೈ.